ಜನಾಂಗದಲ್ಲಿ ಹುಟ್ಟಿ ಸಮಾಜಮುಖಿಯಾಗಿ ಕೆಲಸ ಮಾಡಿದ್ದೇನೆ ಮಹರ್ಷಿ ವಾಲ್ಮೀಕಿಯವರ ಜಯಂತ್ಯೋತ್ಸವ ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ ಆಚರಣೆ ಮಾಡ್ತಾ ಇದ್ದೀನಿ ನಾನು ನಾಡಿನ ಜನತೆಗೆ ಮಹರ್ಷಿ ವಾಲ್ಮೀಕಿ ಮಹೋತ್ಸವದ ಶುಭಾಶಯಗಳನ್ನು ಕೋರ್ಲಿಕ್ಕೆ ಬಯಸ್ತಾ ಇದ್ದೇನೆ ನಾವು ಇವತ್ತು ಸರ್ಕಾರದ ವತಿಯಿಂದ ಮತ್ತು ವೈಯಕ್ತಿಕವಾಗಿ ಈ ಜಯಂತ್ಯತ್ಸವವನ್ನು ಆಚರಣೆ ಮಾಡ್ತಾ ಇರ್ತಕ್ಕಂಥ ಅದರ ಪ್ರಯುಕ್ತ ವಾಲ್ಮೀಕಿ ಪ್ರತಿಭೆಗೆ ಸರ್ಕಾರ ಮಾಲಾರ್ಪಣೆಯನ್ನು ಮಾಡಿ ಪುಷ್ಪ ಅರ್ಚನೆಯನ್ನು ಮಾಡಿ ಅವ್ರನ್ನ ಸ್ಮರಿಸ್ಕೊಳ್ತಕ್ಕಂಥ ಅವ್ರನ್ನ ಗೌರವಿಸ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ ವಾಲ್ಮೀಕಿ ಅವರು ಈ ದೇಶ ಕಂಡಂಥ ಅಪರೂಪದ ಸಾಹಿತಿ ಅಂತಕ್ಕಂಥದ್ದನ್ನು ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಂಡು ಮಾಡ್ಕೋಬೇಕಾಗ್ತದೆ ಈ ದೇಶದಲ್ಲಿ ರಾಮಾಯಣವನ್ನು ಅದನ್ನು ಬರೆದು ಇಡೀ ಜಗತ್ತಿಗೆ ಪರಿಚಯಿಸ್ತಕ್ಕಂಥ ಪ್ರಯತ್ನವನ್ನು ವಾಲ್ಮೀಕಿ ಮಾಡಿದರು ಸೊ ನಾವು ತಿಳ್ಕೋಬೇಕು ವಾಲ್ಮೀಕಿಯವರು ಸೂದ್ರ ಜನಾಂಗದಲ್ಲಿ ಜನಿಸಿದ್ರು ಕೂಡ ಒಂದು ಮಹಾನ್ ಕಾರ್ಯವನ್ನು ಮಾಡಿದ್ದಾರೆ ಅದು ವಾಲ್ಮೀಕಿ ರಾಮಾಯಣ ಅದನ್ನು ಬರೆದು ಇಡೀ ರಾಮಾಯಣವನ್ನು ಇಡೀ ಜಗತ್ತಿಗೆ ಪರಿಚಯಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ ಸೊ ಅಂಥವ್ರ ಜಯಂತ್ಯೋತ್ಸವವನ್ನು ಗೊತ್ತು ಆಚರಣೆ ಇದ್ದೀವಿ ಈ ಪ್ರತಿಮೆ ವಾಲ್ಮೀಕಿ ಪ್ರತಿಮೆ ಇರಲಿಲ್ಲ ಇಲ್ಲಿ ಇದನ್ನು ಮಾನ್ಯ ಉಗ್ರಪ್ಪನವರು ಮಾಡಬೇಕು ಅಂತ ಸಲಹೆ ಕೊಟ್ಟರು ಆಮೇಲೆ ಈ ಮೂರ್ತಿಯನ್ನು ವಾಲ್ಮೀಕಿ ಮೂರ್ತಿಯನ್ನು ಎರಡು ಸಾವಿರದ ಹದಿನೇಳರಲ್ಲಿ ಮಾಡಿದ್ರು ಇದಾದ ಮೇಲೆ ಕನಕದೇ ಕನಕ ಕನಕದಾಸರ ಮೂರ್ತಿಯನ್ನು ಕೂಡ ಅದರಲ್ಲಿ ಮಾಡಿದವು ಯಾಕಂತಂದರೆ ಇದು ದಿನನಿತ್ಯ ಶಾಸಕರು ಮಂತ್ರಿಗಳು ನೋಡಬೇಕು ಕನಕದಾಸ್ ಕನಕದಾಸರು ವಾಲ್ಮೀಕಿ ಅವರು ಇಬ್ಬರು ಕೂಡ ಸೂತ್ರ ಜನಾಂಗದಲ್ಲಿ ಹುಟ್ಟಿ ಸಮಾಜಮುಖಿಯಾಗಿ ಕೆಲಸ ಮಾಡಿದ್ರು ಅದಕ್ಕೋಸ್ಕರ ಅವರು ನಾನು ನೆನ್ಕೊಳ್ತಕ್ಕಂಥ ಕೆಲಸ ಮಾಡ್ತೀನಿ ಅವರು ಯಾವ ಮೌಲ್ಯಗಳಿಗೋಸ್ಕರ ಬದುಕಿದ್ರು ಆ ಮೌಲ್ಯಗಳನ್ನು

ಈ ಮನುಷ್ಯ ಇದೆಯಲ್ಲ ಆ ಮನಸ್ಸನ್ನು ಖಂಡಿಸ್ತೇನೆ ತೀವ್ರವಾಗಿ ಖಂಡಿಸ್ತೇನೆ ಅದು ಮುನುವಾದಿಗಳ ಪ್ರಯತ್ನ ಈ ಮುನುವಾದಿಗಳ ಪ್ರಯತ್ನ ಅದಕ್ಕೆ ವಿಚಲಿತರಾಗಿಲ್ಲ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ವಿಚಲಿತರಾಗಿಲ್ಲ ಅವರು ಏನಂತೆ ಕಾರ್ಯಕ್ರಮಗಳನ್ನು ಕೆಲಸ ಮಾಡ್ಕೊಂಡು ಹೋಗಿದ್ದಾರೆ ಜೊತೆಗೆ ಅವರು ಕ್ಷಮೆ ಕೊಟ್ಟು ಮಾಡಿದ್ದಾರೆ ಅದು ಬಹಳ ದೊಡ್ಡ ದೊಡ್ಡ ತನ ಅಂತಕ್ಕಂಥ ಮಾತಾಡ್ತಾರೆ ಹಿಂದುವಾದಿಗಳು ಸನಾತನವಾದಿಗಳು ಕೈವಾಡದು ಸನಾತನವಾದಿ ಅವರು ಸನಾತನವಾದ ಇದೆ ಸನಾತನವಾದಿಗಳು ಕೈ ಓಡದೆ ಮನುವಾದಿಗಳು ಸಮೀಕ್ಷೆ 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 ಇವತ್ತು ಕೊನೆ ಆಗ್ತಾ ಇದೆ ಸಮೀಕ್ಷೆ ಇವತ್ತು ಕೊನೆ ದಿನ ಸಾಕಷ್ಟು ಕಡೆ ಇನ್ನೂ ಆಗಲಿಲ್ಲ ಇನ್ನೂ ಟೈಮ್ ಬೇಕು ಅನ್ನುವಂಥ ಒತ್ತಾಯಗಳಿದಾವೆ ಸರ್ ಏ ಹೊಡೆ ತಿಂದು ನಾನು ಈಗ ಬೀಟಿಂಗ್ ಕರೆದಿದ್ದೀನಿ ಮೀಟಿಂಗ್ ಇದಾದ ತಕ್ಷಣ ಕನಕ್ ವಾಲ್ಮೀಕಿ ಜಯಂತಿ ಆದ ತಕ್ಷಣ ಮೀಟಿಂಗ್ ಮಾಡ್ತೀನಿ ಮೀಟಿಂಗ್ ನಲ್ಲಿ ತೀರ್ಮಾನ ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು ಈ ದಿನ ಡಾಟ್ ಕಾಮ್ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ